ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಅರ್ಲಿ ಮಾರ್ನಿಂಗ್ 5:15 ಆಗಿದೆ ಟೈಮು. ಇವಾಗಿಂದನೇ ನನ್ನ ವ್ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನಂದೀಶ್ವರು ಮತ್ತು ರಕ್ಷಿ ಇಲ್ಲದೆ ಇದ್ದಾಗ ನನಗೆ ಎಷ್ಟು ಕೆಲಸ ಇರುತ್ತೆ ಮತ್ತು ಯಾವ ರೀತಿ ಇರುತ್ತೆ ನನ್ನ ದಿನಚರಿ ಅಂತ ಹೇಳಿ ನಿಮಗೆ ತೋರಿಸೋಣ ಅಂತ. ಅವರಿಬ್ಬರು ಶಬರಿಮಲೆಗೆ ಹೋಗಿದ್ದಾರಲ್ವ, ನಾನು ಅವತ್ತಿಂದ ಬೇಜಾರಾಗಿ ವ್ಲಾಗ್ನೇ ಮಾಡಿಲ್ಲ. ಇವತ್ತು ಮತ್ತೆ ಶುರು ಮಾಡ್ಕೊಂಡಿದ್ದೆ ವ್ಲಾಗ್ನ ಮಾಡೋದಕ್ಕೆ. ಅವರಿಲ್ಲಾಂದರೆ ಸ್ವಲ್ಪ ಮನೆಯೆಲ್ಲ ಫುಲ್ಲು ಖಾಲಿ ಖಾಲಿ ಖಾಲಿ, ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ನನ್ನ ದಿನಚರಿನ ಇವಾಗ ಬೆಳಗ್ಗೆಯಿಂದನೇ ಶುರು ಮಾಡ್ಕೊಂಡಿದ್ದೀನಿ. ಅವರಿಲ್ಲ ಅಂದರೆ ನನ್ನ ಡೈಲಿ ರುಟೀನ್ ಇಷ್ಟೊತ್ತಿಗೆ ಎದ್ದೇಳಬೇಕಾಗುತ್ತೆ. ನಂದೀಶ್ ಅವರಿದ್ದರೆ ಮಾತ್ರ ಒಂದು ಸ್ವಲ್ಪ ಲೇಟ್ ಮಾಡ್ತೀನಿ, 6 ಗಂಟೆ 6:30ಗೆ ಎದ್ದೇಳ್ತೀನಿ. ಅವರಿಲ್ಲ ಅಂದರೆ ಕರೆಕ್ಟಾಗಿ 5 ಗಂಟೆ 5:15 ಇಷ್ಟೊತ್ತಿಗೆ ಎದ್ಬಿಡಬೇಕು. ಯಾಕಂದರೆ ಹಸುಗಳಿದೆ ಅಲ್ವಾ, ಹಾಗಾಗಿ. ಅವರು ಇದ್ದರೆ ಏನಂದರೆ ಹಸು ಎದ್ದು ಅವರು ಕಸ ಹಾಕಿ ಹಾಲೆಲ್ಲ ಕರಿತಾ ಇರ್ತಾರೆ. ಇಲ್ಲಾಂದರೆ ಅವ್ರು ಹಾಲು ಕರೆದಿರ್ತಾರೆ, ಆಮೇಲೆ ನಾನು ಹೋಗಿ ಕಸ ಎಲ್ಲ ತುಂಬಿಕೊಟ್ರೆ ಅವ್ರು ಕಸ ಹಾಕೋದು ಮತ್ತು ದನಿ ಮನೆ ತೊಳೆಯೋದು, ಈ ರೀತಿ ಕೆಲಸಗಳನ್ನ ಮಾಡ್ಕೋತೀವಿ. ನೋಡೋಣ, ಇವಾಗೆಲ್ಲ ಕೆಲಸ ಒಬ್ಬಳೇ ಮಾಡಬೇಕಲ್ವ ನಾನು. ನಿಮ್ಮನ್ನು ನನ್ನ ಕೆಲಸ ಹೇಗೆ ಮಾಡ್ತೀನಿ ಏನು ಅಂತ ನನ್ನ ಜೊತೆಲೇ ತೋರಿಸ್ತೀನಿ. ಬನ್ನಿ, ವ್ಲಾಗ್ನ ಶುರು ಮಾಡೋಣ, ಟೈಮ್ ಆಗುತ್ತೆ.
ವ್ಲಾಗ್ನ ಶುರು ಮಾಡೋದಕ್ಕೆ ಮುಂಚೆನೇ ಫಸ್ಟು ಎದ್ದು ಬಂದು ದೇವ್ರಿಗೆ ಕೈ ಮುಗಿದೆ, ಮತ್ತು ದೀಪ ಉರಿತಾ ಇದೆಯಾ ಅಂತ ನೋಡಿಬಿಟ್ಟು ಆಮೇಲೆ ವ್ಲಾಗ್ನ ಶುರು ಮಾಡಿದೆ. ಆಮೇಲೆ ಕಮೆಂಟ್ ಮಾಡಿಬಿಡ್ತಾರೆ, ಎದ್ದಿದ ತಕ್ಷಣ ವ್ಲಾಗ್ ಶುರು ಮಾಡಿಬಿಟ್ರಾ ನೀವು ಅಂತ ಹೇಳ್ಬಿಟ್ಟು. ಇಲ್ಲ ಇಲ್ಲ, ಫಸ್ಟು ದೇವ್ರು ನೋಡಿಬಿಟ್ಟು ಆಮೇಲೆನೇ ವ್ಲಾಗ್ನ ಶುರು ಮಾಡಿಕೊಂಡೆ. ಬೆಳಗ್ಗೆ ಎದ್ದಿದ ತಕ್ಷಣ ಫಸ್ಟು ನಾನು ದೀಪ ಉರಿತಾ ಇದೆಯಾ ಏನು ಅಂತಲೇ ಪ್ರತಿನಿತ್ಯ ಚೆಕ್ ಮಾಡ್ತಿದ್ದಿದ್ದು. ಯಾಕಂತ ಅಂದರೆ ಅದು ದೀಪ ಕೆಡಬಾರ್ದು, ಅವ್ರು ಬರೋವರೆಗೂ ಅದೇ ರೀತಿ ದೀಪ ಉರಿಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಡೈಲಿ ಬೆಳಗ್ಗೆ ಸಂಜೆ ಎಲ್ಲ ಪೂಜೆ ಮಾಡೋದು, ಮತ್ತು ನೈಟು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ಎದ್ದಿದ ತಕ್ಷಣ ಫಸ್ಟು ದೀಪ ನೋಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೆ. ನೋಡಿ ಎಷ್ಟು ಕತ್ತಲೆ ಅಂತ. ಎದ್ದು ಬಂದು ಫಸ್ಟು ತಿಂಡಿನೆಲ್ಲ ಅದ್ರ ಬಕೆಟ್ಗೆ ಹಾಕಿ, ಯಾವ್ಯಾವ ಬಕೆಟ್ ಅದು ಬಕೆಟ್ಗಳಿಗೆಲ್ಲ ತಿಂಡಿ ಹಾಕ್ಕೊಂಡು ನೆನೆಸಿ ಅದನ್ನು ತೊಗೊಂಬಂದು ಅದರ ಜಾಗಕ್ಕಿಟ್ಟು, ಆಮೇಲೆ ಹಸುಗಳನ್ನ ಒಂದೊಂದೇ ಒಂದೊಂದೇ ಈ ರೀತಿ ಹೊಡೆದ್ರೆ ನಮ್ಮ ಹಸುಗಳೆಲ್ಲ ಕರೆಕ್ಟಾಗಿ ಹೋಗಿ ಹೋಗಿ ಅದ್ರ ಜಾಗಕ್ಕೆ ನಿಂತ್ಕೊಳ್ಳುತ್ತೆ. ಅದೆಲ್ಲ ತಿಂಡಿ ತಿಂದಾದಮೇಲೆ ಹಾಲು ಕರೆಯೋದಕ್ಕೆ ಶುರು ಮಾಡ್ತೀನಿ. ಆಚೆನೇ ಹಾಲನ್ನ ಕರ್ಕೋತೀವಿ, ನಾವೇನು ಒಳಗಡೆ ಕರ್ಕೊಳ್ಳಲ್ಲ. ಯಾಕಂದರೆ ಫಸ್ಟು ಹಾಲು ಕರೆದು ಬಿಡ್ತೀನಿ ನಾನು. ಆಮೇಲೆ ಸ್ವಲ್ಪ ಟೈಮು ಏನಾದರೂ ಜಾಸ್ತಿ ಆಗಿಬಿಟ್ರೆ, ಅಕಸ್ಮಾತ್ ಡೈರೆಕ್ಟ್ ಟೈಮ್ ಆಗೋದರೆ ಅದೆಲ್ಲ ಯಾಕೆ ಅಂತ ಹೇಳ್ಬಿಟ್ಟು ಫಸ್ಟು ನಾನು ಹಾಲು ಕರ್ಕೋತೀನಿ. ಹಾಲು ಕರ್ಕೊಂಡು ಆಮೇಲೆ ಇನ್ನೂ ಡೈರಿ ಬಾಗಿಲು ತೆಗ್ದಿಲ್ಲ ಅಂತ ಹೇಳಿದ್ರೆ ಕಸ ಗಿಸ ಹಾಕ್ಕೊಳ್ಳೋ ಕೆಲಸನ ಮಾಡ್ತೀನಿ. ಮನೆ ಎದುರುಗಡೆನೇ ಡೈರಿ ಇರೋದ್ರಿಂದ ಸ್ವಲ್ಪ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಆವಾಗೆಲ್ಲ ಸ್ವಲ್ಪ ತುಂಬ ದೂರ ಹೋಗ್ಬೇಕಿತ್ತಂತೆ. ಸದ್ಯ ನಾನು ಮದುವೆ ಆಗಿ ಬರೋಷ್ಟರಲ್ಲಿ ನಮ್ಮ ಮನೆ ಎದುರುಗಡೆನೇ ಡೈರಿ ಆಯಿತು. ಅದೊಂದು ಎಲ್ಪ್ ನನಗಂತೂ. ನಾನು ಮಿಷಿನ್ ಏನೂ ಇಟ್ಕೊಂಡಿಲ್ಲ, ನಾವು ನಾರ್ಮಲಾಗೇನೆ ಹಾಲನ್ನ ಕರಿತೀವಿ. ನಂದೀಶ್ ಅವ್ರು ನನ್ನ ಮದುವೆ ಅನಿಸುತ್ತೆ, ನನ್ನ ಮದುವೆಗಿಂತ ಮುಂಚೆ, ನನ್ನ ಮದುವೆ ಟೈಮಲ್ಲೂ ಅಷ್ಟೇನೇನೆ 20 ಲೀಟ್ರು 22 ಲೀಟ್ರು ಹಾಲು ಎಲ್ಲನೂ ಅವ್ರ ಕೈಯಲ್ಲೇ ಕರೆದಾಕಿದ್ದಾರೆ. ಅವತ್ತು ನಮ್ಮ ಮನೇಲಿ ಮಿಷಿನ್ ಇರಲಿಲ್ಲ, ಇವತ್ತು ನಮ್ಮ ಮನೇಲಿ ಮಿಷಿನ್ ನಾವು ಇಟ್ಕೊಂಡಿಲ್ಲ, ಎಷ್ಟು ಹಸು ಇದ್ದರೂ ಅಷ್ಟೇನೇನೆ.
ಹಾಲೆಲ್ಲ ಕರ್ಕೊಂಬಂದು ಫಸ್ಟು ಮನೆಗೆ ಹಾಲನ್ನ ಇಟ್ಕೊಬಿಡ್ತೀವಿ. ನಮ್ಮನೆ ಬೆಳಗ್ಗೆ ಹಾಲು ಇರುತ್ತಲ್ಲ, ಅದನ್ನು ಸಾಯಂಕಾಲ ಕುಡಿಯೋದು ಆ ಥರ ಎಲ್ಲ ಏನೋ ರೂಲ್ಸ್ ಇಲ್ಲ. ಬೆಳಗ್ಗೆ ಫ್ರೆಶ್ಶಾಗಿ ಹಾಲು ಬೇಕು, ಬೆಳಗ್ಗೆ ಫ್ರೆಶ್ ಹಾಲಲ್ಲೇ ಕಾಫಿ ಟೀನ ಮಾಡ್ಕೊಂಡು ಕುಡಿತಾರೆ. ಮತ್ತು ಸಂಜೆನೂ ಅಷ್ಟೇ, ಮನೇಲೇ ಹಾಲಾಗೋದ್ರಿಂದ ನಮಗೇನು ಸದ್ಯಕ್ಕೆ ಆ ರೀತಿ ಎಲ್ಲ ಏನಿಲ್ಲ. ನಮ್ಮ ಅತ್ತೆಗೆ ಫ್ರೆಶ್ ಹಾಲೇ ಇರಬೇಕು. ನಾವಂತೂ ಒಂದು ಪಕ್ಷ ಏನಾದರೂ ಚಿಕ್ಕಮ್ಮರಿದ್ದರೆ ಹೋಗ್ಲಿ ಬಿಡು ಅಂತ ಹೇಳ್ತಾರೆ, ಆದರೆ ನಮ್ಮ ಅತ್ತೆ ಆ ರೀತಿ ಅಲ್ಲ, ಅವ್ರಿಗೆ ಫ್ರೆಶ್ಶಾಗಿ ಹಾಲಿರಬೇಕು ಪ್ರತಿನಿತ್ಯ ಅಷ್ಟೇ, ಎರಡು ಟೈಮುನು. ಹಾಲು ಹಾಕ್ಬಿಟ್ಟು ಬಂದು ಕುರಿಗಳಿಗೆಲ್ಲನೂ ತಿಂಡಿನ, ಅಂದರೆ ನಾವೇನೇನು ಹಾಕ್ತೀವೋ ಕುರಿಗೆ ಮತ್ತು ಮೇಕೆಗೆ ಎಲ್ಲದಕ್ಕೂ ತಿಂಡಿನ ತೊಗೊಂಬಂದು ಫಸ್ಟು ಅವಕ್ಕೆ ತಿಂಡಿನ ಇಟ್ಬಿಟ್ಟು ಆಮೇಲೆ ಕಸ ಹಾಕೋ ಕೆಲಸನ ಶುರು ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ಮೇಕೆಗಳೆಲ್ಲ ಪಾಪ ಯಾವ ರೀತಿ ನೋಡ್ತಾ ಇದೆ ಅಂತೇಳ್ಬಿಟ್ಟು ನಾವು ಕರೆಕ್ಟಾಗಿ ಹಾಲು ಹಾಕಿ ಬರೋದನ್ನೇ ಅವು ವೆಯ್ಟ್ ಮಾಡ್ತಾಯಿರ್ತವೆ. ಅವ್ರಿಗೆ ಅವಕ್ಕೆಲ್ಲವಕ್ಕೂ ಗೊತ್ತಾಗ್ಬಿಟ್ಟಿದೆ ಇವಾಗ. ಅವ್ರು ಕರೆಕ್ಟಾಗಿ ಹಾಲು ಹಾಕಿ ಬಂದಿದ್ದ ತಕ್ಷಣ ನಮಗೆ ತಿಂಡಿ ತೊಗೊಂಬರ್ತಾರೆ ಹಂಗೇನೆ ಅಂತ ಹೇಳಿಬಿಟ್ಟು ಬೆಳಗ್ಗೆ ಹಸುಗಳಿಗೆ ಫಸ್ಟ್ ಎದ್ದಿದ ತಕ್ಷಣ ಅವಕ್ಕೆ ಕೊಡ್ತೀವಿ. ಹಾಲು ಹಾಕ್ಬಿಟ್ಟು ಬಂದಾದಮೇಲೆ ಇದಕ್ಕೆ 6:30ಗೆಲ್ಲ ಡೈರಿ ಕ್ಲೋಸ್ ಆಗಿಬಿಡುತ್ತೆ. ನಾನು ಹಾಲು ಕರೆದಾಗಷ್ಟರಲ್ಲಿ ಕರೆಕ್ಟಾಗಿ ಡೈರಿ ಓಪನ್ ಆಯಿತು. ಫಸ್ಟೇ ಹೋಗಿ ಹಾಲು ಹಾಕ್ಬಿಟ್ಟು ಬಂದುಬಿಟ್ಟೆ. ಹಾಲು ಹಾಕ್ಬಿಟ್ಟು ಬಂದರೆ ಒಂದು ಅರ್ಧ ಕೆಲಸ ಆದಂಗೆ. ಆಮೇಲೆ ಕಸ ಎಲ್ಲ ಹಾಕ್ಕೊಳ್ಳೋದು, ಇವಕ್ಕೆಲ್ಲ ತಿಂಡಿ ಇಡೋದು ಎಲ್ಲ ಕೆಲಸನೂ ಮಾಡ್ಕೋಬೋದು. ಹಾಲು ಹಾಕೋದಕ್ಕೆ ಟೈಮಿಂಗ್ಸ್ ಅಂತಲೇ ಇರುತ್ತಲ್ವ, ಹಾಗಾಗಿ ಫಸ್ಟ್ ಆ ಕೆಲಸನ ಮಾಡ್ಕೊಂಬಿಡ್ತೀನಿ. ಇದಕ್ಕೆಲ್ಲ ಏನೂ ಟೈಮಿಂಗ್ಸ್ ಅಂತ ಇರಲ್ಲ ಅಲ್ವಾ, ಆರಾಮಾಗಿ ಒಂದು 5-10 ನಿಮಿಷ ಹೆಚ್ಚು ಕಮ್ಮಿ ಆದ್ರೂ ನಾನು ಆರಾಮ್ಸಾಗಿ ಕೆಲಸನ ಮಾಡ್ಕೋಬೋದು. ನೋಡಿ ಇವಂತೂ ಹೇಳಿಲ್ವ, ಮೇಕೆ ಕುರಿಗೆ ಎಲ್ಲದಕ್ಕೂ ಇದೇ ಜಗಳ. ಅದಕ್ಕೆ ಫಸ್ಟ್ ಹಾಕ್ದಾಗ ಇದು ಮಕ ಮಕ ನೋಡ್ತಾ ಇರುತ್ತೆ, ಇದಕ್ಕೆ ಹಾಕ್ದಾಗ ಅದು ಮಕ ಮಕ ನೋಡ್ತಾ ಇರುತ್ತೆ. ನೀಟಾಗಿ ಅದ್ರ ಗೊಂತೆಲ್ಲ ಕ್ಲೀನ್ ಮಾಡಿಬಿಟ್ಟು ಪ್ರತಿನಿತ್ಯ ನಾವು ಹಾಕ್ಬೇಕಾದ್ರೂ ಇದೇ ರೀತಿಯೇ ಹಾಕಬೇಕು. ಏನೇ ತಿಂಡಿ ಹಾಕಬೇಕಾದ್ರೂ ಅಷ್ಟೇ, ಬೆಳಗ್ಗೆ ತಿಂಡಿ ಕೊಟ್ಟರು ಮತ್ತು ಸಂಜೆ ತಿಂಡಿ ಕೊಟ್ಟರು ಅಷ್ಟೇನೇನೆ ಫಸ್ಟು ನೀಟಾಗಿ ಗೊಂತನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲದಕ್ಕೂ ತಿಂಡಿನ ಕೊಡಬೇಕು. ಮೇಕೆಗಾದರೆ ಒಂದು ಬಟ್ಲಲ್ಲಿ ಕೊಟ್ಬಿಡ್ತೀವಿ, ಕುರಿಗೆ ಗೊಂತಲ್ಲೇನೆ ಹಾಕಿ ಕೊಡ್ತೀವಿ. ಈ ಕುರಿಗಳಂತೂ ತುಂಬ ಅಂದರೆ ತುಂಬ ಡಿಸಿಪ್ಲಿನ್ ಬಿಡಿ. ಒಂದು ಹುಲ್ಲು ಏನಾದರೂ ಮಳೇಲಿ ನೆಂದೋಗಿದ್ರೆ, ಅಂದರೆ ಸ್ವಲ್ಪ ತ್ಯಾವ ಇದ್ದರೆ, ಮಳೇಲಿ ನೆಂದೋಗಿದ್ರೆ ಅಂದರೆ ಆ ಥರ ಎಲ್ಲ ಸ್ವಲ್ಪ ತ್ಯಾವ ಇದ್ದರೆ, ಅಕಸ್ಮಾತ್ ಏನಾದರೂ ಜಾಸ್ತಿ ಇದಾಗಿದ್ದರೆ ಅವೆಲ್ಲ ಇಲ್ಲವೇ ಇಲ್ಲ. ನೀರು ನೀರು ಥರ ಇದ್ದರೆ ಆ ಥರ ಎಲ್ಲ ಹುಲ್ಲು ತಿನ್ನೋದೇ ಇಲ್ಲ ಅವು. ನೀಟಾಗಿ ಒಣಗಿರಬೇಕು. ಮತ್ತು ಅವ್ರಿಗೆ ಅವಕ್ಕೆ ಹೆಂಗೆ ಅಂತ ಅಂದರೆ ನಮಗೆ ಈ ರೊಟ್ಟಿ ರೊಟ್ಟಿ ಯಾವ ಥರನೋ ಆ ಥರ ಅವಕ್ಕೆಲ್ಲ ಕರುಮ್ ಕುರುಮ್ ಅನ್ನೋ ಥರನೇ ಕೊಡ್ತಾ ಇರಬೇಕು. ತುಂಬ ಹಳೆ ಹುಲ್ಲು ಅಂದರೆ ಇವಾಗ ಬೆಳಗ್ಗೆ ಹಾಕಿರ್ತೀವಿ, ಮಧ್ಯಾಹ್ನದ ಹುಲ್ಲು ಅವು ನೈಟ್ ತಿನ್ನಲ್ಲ. ಅವಾಗೆಲ್ಲ ಮತ್ತೆ ಗೊಂತನ್ನು ಕ್ಲೀನ್ ಮಾಡಬೇಕು. ನಾವು ಹೆಂಗಿದ್ರೂ ಸಾಯಂಕಾಲ ತಿಂಡಿ ಹಾಕ್ತೀವಲ್ವ, ನಾವು ಅವಾಗೆ ಗೊಂತನ್ನ ಕ್ಲೀನ್ ಮಾಡಿಬಿಡ್ತೀವಿ. ಅದೆಲ್ಲ ಕೆಲಸ ಮುಗಿಸಿ ಇವಾಗ ಕಸ ಎಲ್ಲ ಎತ್ತಾಕ್ತಾಯಿದ್ದೀನಿ. ಬೆಳಗ್ಗೆ ಟೈಮು ಕಸ ನಮಗೆ ಹಾಕೋದಕ್ಕೆ ಒಂದು ಹಿಂಸೆ ಏನು ಅಂತಂದರೆ ಅಷ್ಟೊತ್ತಿಗೆ ಯಾರೂ ಇರೋದಿಲ್ಲ. ಅಲ್ಲಿ ಹಾಕ್ಬಿಟ್ಟೆಲ್ಲ ಚಳಿಯವ್ರವ್ರ ಮನೆಗೆಲ್ಲ ಹೊರ್ಟೋಗ್ಬಿಟ್ಟಿರ್ತಾರೆ. ಬೆಳಗ್ಗೆ ಟೈಮ್ ಆದರೆ ಯಾರಾದರೂ ಓಡಾಡ್ತಾ ಇರ್ತಾರೆ, ಕತ್ಲಲ್ಲಿ ಯಾರು ಓಡಾಡ್ತಾರಲ್ವ, ಅದೇ ಒಂದು ಹಿಂಸೆ. ನಂದೀಶ್ ಅವ್ರು ಇದ್ದರೆ ಯಾರನ್ನೂ ಕರೆಯಲ್ಲ, ನಾನು ಇರ್ತೀನಿ, ಇಲ್ಲಾಂದರೆ ಅವ್ರೇನಾದರೂ ತೊಗೊಂಡೋಗಿ ಹಾಕ್ಬಿಡ್ತಾರೆ. ನನಗೆ ಇದೊಂದೇ ಹಿಂಸೆ. ದನಿನ ಮನೆ ಕೆಲಸ ಮುಗಿಸ್ಬೇಕಾದ್ರೆ ಒಂದೇ ಒಂದು ಮಂಕ್ರಿ ಆದರೆ ಹಾಕ್ಬಿಡ್ಬೋದು, ಒಂದು 3 ಮಂಕ್ರಿ ಆಗುತ್ತೆ. ಕೊನೆ ಪಕ್ಷ ಅಂದರೆ 3 ಮಂಕ್ರಿ ಆದೇ ಆಗುತ್ತೆ ಕಂಪಲ್ಸರಿ, ರೆಗ್ಯುಲರಾಗಿ ಅಷ್ಟಾಗುತ್ತೆ. ಅಕಸ್ಮಾತ್ ಯಾರೂ ಇಲ್ಲ ಅಂದರೆ ಸ್ವಲ್ಪ ನನಗೆ ಹಿಂಸೆ. ಅದಕ್ಕೇನು ಮಾಡಿದ್ದೀನಿ, ಒಂದು 2-3 ಮಂಕ್ರಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಅಕಸ್ಮಾತ್ ಹಂಗೆ ಏನಾದರೂ ಆಗಿಲ್ಲ ಅಂದರೆ ಈ ರೀತಿ ತುಂಬಿ ತುಂಬಿ ತೊಗೊಂಡೋಗಿ ಆಚೆ ಇಟ್ಬಿಟ್ಟು ಆಮೇಲೆ ಬೆಳಕೆಲ್ಲ ಆದಮೇಲೆ ತೊಗೊಂಡೋಗಿ ಕಸ ಹಾಕೋದು, ಅಷ್ಟರಲ್ಲೆಲ್ಲ ನೀಟಾಗಿ ದನಿ ಮನೆ ತೊಳ್ಕೊಳ್ಳೋದು, ಈ ರೀತಿ ಆಲ್ಟರ್ನೇಟ್ ಏನಾದರೂ ಮಾಡ್ಕೋತಾ ಇರ್ತೀನಿ. ಬೆಳಗ್ಗೆ ಟೈಮ್ ಅಂತೂ ಇಷ್ಟು ಕೆಲಸ ಮಾಡಬೇಕಾದ್ರೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಏನಿಲ್ಲ ಅಂದರೂ ನನಗೆ ಇಷ್ಟು ಕೆಲಸ ಎಲ್ಲ ಮುಗಿಸೋದಕ್ಕೆ 2ರಿಂದ 3 ಅವರ್ ಆದರೂ ಬೇಕೇ ಬೇಕು. ಕುರಿಗಳು ಮತ್ತು ಮೇಕೆ ಇದನ್ನೆಲ್ಲ ತರೋದಕ್ಕಿಂತ ಮುಂಚೆ ಬೇಗ ಕೆಲಸ ಆಗ್ತಾಯಿತ್ತು. ಇವಾಗಂದರೆ ಅದಕ್ಕೆ ತಿಂಡಿ ಕೊಡಬೇಕು, ಮತ್ತು ಅದ್ರ ಗೊಂತೆಲ್ಲ ಕ್ಲೀನ್ ಮಾಡೋದು, ಅದ್ರ ಕೆಲಸ, ಮತ್ತು ಎಲ್ಲ ಒಂದೊಂದು ಮನೇಲಿ ಏನೇ ಪ್ರಾಣಿ ತೊಗೊಂಡ್ರು ಒಂದೊಂದು ಕೆಲಸ ಎಕ್ಸ್ಟ್ರಾ ಆದೇ ಆಗುತ್ತೆ. ಅದು ನಾಯಿ ತೊಗೊಂಡ್ರು ಅಷ್ಟೇ ಅಲ್ವಾ, ಅದನ್ನ ಹಿಡ್ಕೊಂಡು ಹೋಗೋದು, ಕಟ್ಟಾಕೋದು, ಈ ರೀತಿ ಒಂದೊಂದು ಹಸು ಕರು ಹೆಚ್ಚಾದಂಗೆ ಕೆಲಸನೂ ಜಾಸ್ತಿನೇ ಆಗ್ತಾಯಿರುತ್ತೆ. ಎಷ್ಟು ಬೆಳಗ್ಗೆ ಹೊತ್ತು ಎಷ್ಟು ಬೇಗ ಇದ್ರೂ ಹೇಳಿದ್ನಲ್ಲ ಆವಾಗಲೇ ಟೈಮ್ ಎಷ್ಟು ಬೇಗ ಆಗುತ್ತೆ ಅಂತಲೇ ಗೊತ್ತಾಗಲ್ಲ. ಇದ್ರ ಮಧ್ಯದಲ್ಲಿ ಒಂದೊಂದ್ಸರಿ ನಂದೀಶ್ವರ್ ಅದಕ್ಕೆ ರೇಗಿಸ್ತಾ ಇರ್ತಾರೆ, ವಾಕಿಂಗ್ ಹೋಗಬೇಕು ಅಂತ ಅಂದರೆ ವಾಕಿಂಗೆಲ್ಲ ಯಾಕೆ, ಈ ಕೆಲಸನೇ ಮಾಡಿದ್ರೆ ಆಗಲ್ವಾ ಅಂತ ಹೇಳ್ಬಿಟ್ಟು. ಆದರೂ ನಾನು ವಾಕಿಂಗೇ ಬೇರೆ, ಈ ಕೆಲಸ ಮಾಡೋದೇ ಬೇರೆ. ಎಷ್ಟೇ ನಾವು ಕೆಲಸ ಮಾಡಿದ್ರು ಎಲ್ಲರೂ ಹೇಳೋದೇನು ಅಂದರೆ, ನಾವು ಮನೇಲಿ ಅಷ್ಟೊಂದು ಕೆಲಸ ಮಾಡ್ತೀವಲ್ವ, ವಾಕಿಂಗ್ ಯಾಕೆ ಮಾಡಬೇಕು ಅಂತ ಪ್ರತಿಯೊಬ್ಬರು ಹೆಣ್ಮಕ್ಳು ಅನ್ಕೋತೀರ. ಆದರೆ ವಾಕಿಂಗ್ ಅಂದರೆ ವಾಕಿಂಗೇ, ವಾಕಿಂಗ್ ಮಾಡಲೇಬೇಕು. ಇವಾಗ ಏನಾದರೂ ಆರೋಗ್ಯದಲ್ಲಿ ಏರುಪೇರು ಇದ್ದರೆ ಅದನ್ನು ಮಾಡಿ ನೋಡಿ, ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ಲು. ಕೊನೆ ಪಕ್ಷ ಒಂದು ದಿನಕ್ಕೆ 10 ನಿಮಿಷ, ಅರ್ಲಿ ಮಾರ್ನಿಂಗ್ 10-10 ನಿಮಿಷ ಟೈಮ್ ಇರಲ್ವಾ ನಿಮ್ಮ ಹತ್ರ? ಇದ್ದೇ ಇರುತ್ತೆ, ಪ್ರತಿಯೊಂದಕ್ಕೂ ಟೈಮ್ ಇರುತ್ತೆ. ಆದರೆ ಅದನ್ನು ನಾವೇ ಮಾಡ್ಕೋಬೇಕಷ್ಟೇನೆ. ಕಾಳೆಲ್ಲ ತಿಂದಾದಮೇಲೆ ಕುರಿಗಳಿಗೆ ನೀರು ಕುಡಿಸ್ಬಿಡ್ತೀವಿ. ಬೆಳಗ್ಗೆ ಮಧ್ಯಾಹ್ನ 3 ಟೈಮನ್ನು ಕುಡಿಸ್ಬೇಕು ರೆಗ್ಯುಲರಾಗಿ. ಅದಕ್ಕೆ ಬೇರೆ ಸಪ್ಲೈ ಮಾಡಬೇಕು, ನೀರಿಗೇನೆ ನೀರು ಸಪ್ಲೈ ಆಗೋದಕ್ಕೇನೆ ಬೇರೆ ಬೇರೆ ಪ್ರೊಸೀಜರ್ ಮಾಡಬೇಕು. ಆದರೆ ಈಗ ಸದ್ಯಕ್ಕೆ ನಮಗೂ ಇಷ್ಟೇ ಇರಲಿ ಅಂತೇಳಿ ಇಷ್ಟನ್ನು ಮಾಡಿದ್ದೀವಿ. ನಂದೀಶ್ ಅವ್ರು ಅದಕ್ಕೆ ಹೇಳ್ತಾಯಿದ್ರು, ನೆಕ್ಸ್ಟ್ ಸರಿ ತರೋಷ್ಟರಲ್ಲಿ ನಾವು ನೀಟಾಗೆಲ್ಲ ಪ್ರೊಸೀಜರ್ನ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ನನಗೆ ಈ ದನಿನ ಮನೆ ತೊಳೆಯೋದು ಒಂಥರ ಹುಚ್ಚು. ನಂದೀಶ್ ಅವ್ರ ಪಾಪ ಅದಕ್ಕೂ ಮಿಷಿನ್ ಅದೊಂದಕ್ಕೆ ನಾನು ಮಿಷಿನ್ ಇಟ್ಕೊಂಡಿರೋದು, ಬೇರೆ ಎಂತಕ್ಕೂ ಮಿಷಿನ್ ಇಟ್ಕೊಂಡಿಲ್ಲ. ಅವರು ಮಿಷಿನ್ ತಂದು ಕೊಟ್ಟಿದ್ರು ನನಗೆ ಕೈಯಲ್ಲೇ ತೊಳೆಯೋ ಅಭ್ಯಾಸ. ಅವ್ರು ಅದಕ್ಕೆ ಬೈತಾ ಇರ್ತಾರೆ, ನಿನಗೆ ಎಷ್ಟು ಇದು ಮಾಡಿದ್ರು ನೀನು ಹೇಳಿದ ಮಾತು ಕೇಳಲ್ಲ ಕಣೆ ಅಂತ ಹೇಳ್ಬಿಟ್ಟು.
ನಾವು ಮಿಷಿನ್ ತೊಗೊಂಡಿದ್ದ ಉದ್ದೇಶನೇ ಕೈಯಲ್ಲಿ ತೊಳೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು, ಅಂದರೆ ನಂದೀಶ್ ಅವ್ರಿಗೆ ಕೈಯಲ್ಲಿ ತೊಳೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟೇ ತೊಗೊಂಡಿದ್ದು. ಯಾಕಂದರೆ ನಾವು ಕುರಿ ಅಟ್ನೆ ಮಾಡಿಸಿದ್ದೀವಲ್ಲ, ಅದು ಫಸ್ಟೇ ನಮಗೆ ಪ್ಲ್ಯಾನ್ ಇರಲಿಲ್ಲ. ಬರೀ ದನಿನ ಮನೆಗಂತ ಮಾತ್ರನೇ ನಾವು ದನಿನ ಮನೆ ಮಾಡಿಸ್ಕೊಂಡಿದ್ದಲ್ವ, ಹಾಗಾಗಿ ಅದರೆಡೆ ಎಲ್ಲ ನೀಟಾಗಿ ತೊಳಿಬೇಕಲ್ವ, ಪ್ರತಿನಿತ್ಯ ಬಗ್ಗಿ ತೊಳೆಯೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮಿಷಿನ್ ಆದರೆ ಬೇಗ ಹಿಡ್ದ್ಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಅವರು ಮಿಷಿನನ್ನು ತೊಗೊಂಡ್ರು ಪಾಪ. ಆದ್ರೂ ನನಗೆ ಕೈಯಲ್ಲಿ ತೊಳೆಯೋದೇ ಅಭ್ಯಾಸ ಮಾಡ್ಕೊಂಬಿಟ್ಟಿದ್ದೀನಿ. ನನಗೇನೋ ಇಲ್ಲಿ ಇದನ್ನ ಕೈಯಲ್ಲಿ ತೊಳೆದ್ರೇ ಒಂಥರ ಸಮಾಧಾನ ಅಂತ ಅನಿಸುತ್ತೆ. ನಾನು ಯಾವತ್ತೂ ಅದನ್ನು ಇನ್ನೂ ಟ್ರೈ ಮಾಡಿಲ್ಲ. ಅದಕ್ಕೆ ಅವರು ಹೇಳ್ತಾಯಿದ್ರು ಕಲ್ತ್ಕೊ ನಾನು ಇದ್ದಾಗಲೇನೆ ಯಾಕೆ ಅಂತ ಹೇಳ್ಬಿಟ್ಟು. ಇಲ್ಲ, ಇನ್ಮೇಲೆ ನಾನು ಅದನ್ನು ಕಲ್ತ್ಕೋಬೇಕು. ಅದಿದ್ದರೆ ನೀಟಾಗಿ ಗನ್ನಲ್ವ ಅದು ನೀಟಾಗಿ ಇಟ್ಕೊಂಬಿಡ್ಬೋದು, ನೀರೆಲ್ಲ ಈ ರೀತಿ ಗುಡಿಸೋವಂಥದ್ದಿರಲ್ಲ. ನನಗೇನಂದರೆ ನೀರು ಹಾಕ್ಬಿಟ್ಟು ಹಿಂಗೆ ಬರಲಲ್ಲಿ ನೀವು ಬೇಗ ಬೇಗ ಗುಡಿಸ್ಕೊಂಬಿಡ್ಬೋದಲ್ಲ ಅಂತ ಹೇಳ್ಬಿಟ್ಟು. ಹೆಣ್ಮಕ್ಳಿಗೆಲ್ಲ ಸ್ವಲ್ಪ ಇದೇ ಥರ ಅಂತ ಅನಿಸುತ್ತೆ. ನಾವು ಮಾಡಿದ್ರೇ ಸರಿ, ನಾವು ಮಾಡಿದ್ರೆ ಕರೆಕ್ಟಾಗಿರುತ್ತೆ ಅನ್ನೋ ರೀತಿ ಫೀಲ್ ಮಾಡ್ಕೋತಾ ಇರ್ತೀವಿ. ಯಾವ ಮಿಷಿನರಿನೂ ನಂಬ್ಕೊಳ್ಳಲ್ಲ, ಬೇರೆಯವ್ರು ಕೆಲಸ ಮಾಡಿದ್ದೂ ನಮಗೆ ಅಷ್ಟು ಸಮಾಧಾನ ಅಂತ ಅನಿಸೋದಿಲ್ಲ. ಇಷ್ಟು ಕೆಲಸ ಮಾಡುವಷ್ಟರಲ್ಲಿ ನಾನು ಏನಿಲ್ಲ ಅಂದರೂ ಒಂದು 8 ಗಂಟೆ ಅದೇ ಆಗುತ್ತೆ. ಕುರಿಗಳಿಗೆಲ್ಲ ಮತ್ತು ನೀರೆಲ್ಲ ಕುಡಿಸ್ಬಿಟ್ಟು ದನಿ ಮನೆಯೆಲ್ಲ ಕ್ಲೀನ್ ಮಾಡಿ ಅಷ್ಟು ಕೆಲಸ ಮುಗಿಸಿ ಆಮೇಲೆ ನಾನು ಮನೆ ಒಳಗಡೆ ಬರ್ತಾಯಿದ್ದಿದ್ದು. ಮನೆ ಒಳಗಡೆ ಬಂದು ಫಸ್ಟು ಬಂದು ಮಾಡ್ತಿದ್ದಿದ್ದು ಕೆಲಸನೇ ಬಾಗಿಲು ತೊಳೆಯೋದು. ಬಾಗಿಲೆಲ್ಲ ತೊಳೆದ್ಬಿಟ್ಟು ಆಮೇಲೆ ಮನೆ ಒರೆಸಿ ತಿಂಡಿಗೆ ಹೋಗ್ತಾಯಿದ್ದೆ. ಇದು ಗಿಡಗಳು ಹಾಕಿದ್ದೆ, ನಂದೀಶ್ ಅವರು ಶೋ ಗಿಡ ತಂದುಕೊಟ್ಟಿದ್ರು, ಚೆನ್ನಾಗಿ ಮೊಳಕೆ ಬರ್ತಾ ಇದೆ. ಆ ಗಿಡಗಳು ನೋಡಿ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಾಗಿಲು ತೊಳೆದು ತುಳಸಿ ಕಟ್ಟೆ ಎದುರೆಲ್ಲ ಪುಟ್ಟದಾಗಿ ರಂಗೋಲಿ ಹಾಕಿ ನಾನು ಒಳಗಡೆ ಹೋದೆ.
ನೋಡಿ, ಟೈಮ್ ಬಂದು ಇವಾಗ 9 ಗಂಟೆ ಆಗಿದೆ. ಎಲ್ಲ ಕೆಲಸ ಆಯಿತು, ತಿಂಡಿ ಮಾಡಬೇಕು. ನಾನೇ ಬಟ್ಟೆ ಒಗಿತೀನಿ ಅಂದೆ, ಅತ್ತೆ ಇಲ್ಲ ಹೋಗು, ಬೆಳಗ್ಗೆಯಿಂದ ಕೆಲಸ ಅಲ್ವಾ, ನಾನೇ ಬಟ್ಟೆ ಒಗಿತೀನಿ ಅಂತ. ಪಾಪ ಅವ್ರು ಬೆಳಗ್ಗೆಯಿಂದ ಬಟ್ಟೆ ಒಗಿತಾ ಇದ್ದಾರೆ. ನಾನು ದನಿನ ಮನೆ ಹತ್ರದಿಂದ ಬಂದು ಬಾಗಿಲು ತೊಳೆದು ಮನೆಯೆಲ್ಲ ಒರೆಸಿ ಎಲ್ಲ ಆಯಿತು. ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ನಾವು ಡೈಲಿ ತಿಂಡಿ ಪ್ರಿಪೇರ್ ಮಾಡ್ಕೊಳ್ಳೋದು. ಕೆಲವೊಂದು ಸರಿ ಹೊಲ್ದ ಹತ್ರ ಹೋಗಿ ಬಂದುಬಿಡ್ತೀನಿ. ಇವತ್ತು ಇಲ್ಲ ಯಾಕೋ ಹೊಟ್ಟೆ ಹಶ್ವಾಗ್ತಾಯಿತ್ತು ತುಂಬ ನಂಗೆ. ಅದಕ್ಕೆ ಬೇಗನೆ ಬೇಗ ಅಂದರೆ ನಾಳೆ 9 ಗಂಟೆ ಅಲ್ವ, ನಾವು ತಿಂಡಿ ಮಾಡಿ ತಿನ್ನೋಷ್ಟ್ರಲ್ಲಿ 10 ಗಂಟೆ ಆಗುತ್ತೆ. ತಿಂಡಿ ತಿಂದ್ಬಿಟ್ಟು ಒಂದೇ ಸರಿ ಹೊಲ್ದ ಹತ್ರ ಹೋಗೋಣ ಅಂತ. ಹುಲ್ ಕುಯ್ಬೇಕಲ್ವ, ಮತ್ತೆ ಹೋಗೋದು ಮತ್ತೆ ಬರೋದು ಮಾಡೋದಕ್ಕಾಗಲ್ಲ. ಇವಾಗ ಮೆಂತ್ಯ ಪಲಾವ್ ಮಾಡೋಣ ಅಂತ ಹೇಳಿ, ಇಲ್ಲ ಅಂದರೆ ಹೊಲ್ದ ಹತ್ರ ಹೋಗಿ ಬಂದು ಮಾಡಿ ಅಷ್ಟರಲ್ಲಿ ತುಂಬಾ ಹೊಟ್ಟೆ ಹಶ್ವಾದಾಗ ಕೆಲಸ ಮಾಡೋದಕ್ಕೆ ಮೂಡ್ ಹೋಗ್ಬಿಡುತ್ತೆ. ನಮ್ಮ ಮನೇಲಿ ಒಂದು ಬೆಕ್ಕು ರೂಢಿಯಾಗಿ ಮೊಸರು ಮಾಡೋದಕ್ಕೆ ನನ್ನ ಫಜೀತಿ ಏನು ಅಂತ ತೋರಿಸ್ತೀನಿ ಬನ್ನಿ ನಿಮಗೆ. ಈ ರೀತಿ ಇದೆ ನನ್ನ ಪರಿಸ್ಥಿತಿ ಇವಾಗ. ಪ್ರತಿದಿನ ಇದನ್ನೇ ಫಾಲೋ ಮಾಡಬೇಕು. ಅದು ಹಾಲಲ್ಲಿ ಕಿಟಕಿ ತೆಗೆದ್ಬಿಟ್ಟಿರ್ತೀವಲ್ವ, ಅದೇನು ಮಾಡುತ್ತೆ ಬಂದು ಹಾಲೆಲ್ಲ ಇದು ಮಾಡೋದು ಹೋಗುತ್ತೆ, ಹಾಲೆಲ್ಲ ಕುಡಿದ್ಬಿಡೋದು, ಮೊಸರು ಚೆಲ್ಲೋದು ಈ ರೀತಿ ಮಾಡ್ತಿತ್ತು. ಅತ್ತೆಗೆ ಎಮ್ಮೆ ಹಾಲು ತೊಗೊಬನ್ನಿ ಅಂತ ಹೇಳಿದ್ದೆ. ಕೈ ಕಿವುಚಿ ಅದಕ್ಕೆ ಒಂದೇ ರೊಟ್ಟಿ ಮಾಡಿಕೊಡ್ಬೇಕಂತೆ, ಮತ್ತು ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡಿಕೊಡ್ಬೇಕಂತೆ. ಅದಕ್ಕೆ ಎಮ್ಮೆ ಹಾಲು ತೊಗೊಂಬಂದು ಎಪ್ಪಾಕಿದ್ರು.
ಅದನ್ನು ನಾಳೆ ಮಾಡೋಣ ಅಂತ ಇವಾಗ ಸ್ವಲ್ಪ ಪಲಾವ್ ಮಾಡಿಬಿಡೋಣ. ನೆನ್ನೆ ಫ್ರೆಶ್ಶಾಗಿ ಸೊಪ್ಪು ತೊಗೊಂಡೆ, ಪಾಲಕ್ಕು ಮತ್ತು ದಂಟಿನ ಸೊಪ್ಪು, ಮೆಂತ್ಯ ಸೊಪ್ಪು ಎಲ್ಲನೂ ತೊಗೊಂಡಿದ್ದೀನಿ. ಇವಾಗ ಅದಕ್ಕೆ ರೊಟ್ಟಿನ ಇವತ್ತು ಬೇಡ ಅಂಥೇಳಿ ಇವತ್ತು ಪಲಾವ್ ಮಾಡೋಣ ಅಂತ. ಪ್ರತಿದಿನ ಬೆಕ್ಕೇನು ಮಾಡುತ್ತೆ ಅಂದರೆ ಬೆಳಗ್ಗೆ ಟೈಮು ನಾನು ಒಂದೆರಡು ದಿನ ನನಗೂ ಗೊತ್ತಾಗಲಿಲ್ಲ, ಆಮೇಲೆ ಗೊತ್ತಾಯಿತು. ಅದಕ್ಕೆ ಇವಾಗ ಅದ್ರ ಮೇಲೆ ಈ ರೀತಿ ಒಂದು ದಬಕ್ಕಿ ಅದ್ರ ಮೇಲೊಂದು ವೆಯ್ಟ್ ಏನಾದರೂ ಇಟ್ಟರೆ ಅದು ತೆಗಿಯೋಕ್ಕಾಗಲ್ಲ ಅಲ್ವ, ಅವಾಗ ಮೊಸರು ಏನು ಹಾಳಾಗಲ್ಲ ಅಂತ ಒಂದೆರಡು ದಿನದಿಂದ ಇದನ್ನು ಫಾಲೋ ಮಾಡ್ತಾಯಿದ್ದೀನಿ. ಬನ್ನಿ ತಿಂಡಿಗೆ ಪ್ರಿಪೇರ್ ಮಾಡೋಣ. ಮತ್ತೆ ಮಸಾಲೆ ಏನು ಹಾಕ್ಬಾರ್ದು, ಬರೀ ಪ್ಲೈನಾಗೇನೆ ಪಲಾವ್ನ ಮಾಡಬೇಕು. ಮೆಂತ್ಯ ಪಲಾವ್ ಅವ್ರಿಗೆ ಚಕ್ಕೆ ಲವಂಗ ಇದೆಲ್ಲ ಹಾಕಿದ್ರೆ ತಿನ್ನಲ್ಲ, ಅದಕ್ಕೆ ಸ್ವಲ್ಪ ಮೈಲ್ಡಾಗಿರುತ್ತೆ. ನಾನು ಮೈಲ್ಡಾಗೇನೆ ಲೈಟಾಗಿ ಜಾಸ್ತಿ ಏನು ಮಸಾಲೆ ಹಾಕ್ದಾಗೆ ಮಾಡಬೇಕು. ಪಟ್ಟಂತ ಈಗ ಪಲಾವ್ ಮಾಡಿಬಿಟ್ಟು ತಿಂದ್ಬಿಟ್ಟು ಹೊಲ್ದ ಹತ್ರ ಹೋಗೋಣ. ಹೊಲ್ದ ಹತ್ರ ಬಂದು ಹಸು ಕಟ್ಟಾಕಿ ಇವಾಗ ಹುಲ್ ಕುಯ್ದೆಲ್ಲ ಆಯಿತು. ಮತ್ತು ಹುಲ್ಲಿರ್ದಿ ಹಾಕ್ಬಿಟ್ಟು ಹಸ್ಕೊಳ್ಗೆ ಆಮೇಲೆ ಹೋಗಬೇಕು. ಹುಲ್ ಕುಯ್ದಿದ್ದೀನಿ, ಒಂದೇ ಸರಿ ಹಾಕ್ಕೊಂಡು ಹೋಗೋಕ್ಕಾಗಲ್ಲ ನನಗೆ, ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಂದು 2-3 ಸರಿ ಹೋಗ್ಬೇಕು. ಅದಕ್ಕೆ ನಂದೀಶ್ವರು ನನಗೆ ಎಲ್ಲರನ್ನೂ ಕೇಳೋದಕ್ಕಿಂತ ನಾವೇ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹೊಂಟೋದ್ರೆ ಬೇಜಾರಲ್ವ. ಪ್ರತಿದಿನ ಬೇರೆಯವ್ರನ್ನ ಹಾಕ್ಕೊಡಿ ಅಂದರೆ ಬೇಜಾರು ಮಾಡ್ಕೋತಾರೆ. ಅಲ್ಲಿ ಹುಲ್ಲಿರ್ದು ಇಟ್ಟಿದ್ದೀನಿ, ಹಸ್ಕೊಳ್ಗೆ ಇನ್ನೂ ಒಂದು ಸರಿ ಹುಲ್ಲು ಹಾಕಬೇಕು. ಅಂತೂ ಸಿಕ್ಕಾಬಟ್ಟೆ ಬಿಸಿಲು ಹೊಡಿತಾ ಇದೆ. ಅದಕ್ಕೆ ತಿಂಡಿ ತಿಂದಮೇಲೆ ಹುಲ್ ಕುಯ್ಯೋದಕ್ಕೆಲ್ಲ ಹಿಂಸೆ ಅಂತ ಹೇಳ್ಬಿಟ್ಟು ನಾನು ಅಂದರೆ ಬಿಸಿಲಲ್ಲಿ ಹುಲ್ ಕುಯ್ಯೋದಕ್ಕಾಗಲ್ಲ, ಅದಕ್ಕೆ ಬೆಳಗ್ಗೆನೇ ಬಂದು ಕುಯ್ದುಬಿಡ್ತಾ ಇದ್ದೆ. ಇವತ್ತು ಆಗಲಿಲ್ಲ, ಬೆಳಗ್ಗೆ ಮನೇಲೇ ಬಟ್ಟೆ ಅದು ಇದು ಅಂತ ಹೇಳ್ಕೊಂಡು ಲೇಟಾಗೋಯ್ತು. ಮತ್ತೆ ಎಲ್ಲ ಬಟ್ಟೆ ಒಗೆದ್ರೆಲ್ಲ ಒಣಗಾಕಿ ನಾವೆಲ್ಲ ಕೆಲಸ ಮುಗಿಸಿ ತಿಂಡಿ ತಿಂದು ಬರುವಷ್ಟರಲ್ಲೇ 10:30 ಆಗೋಗಿತ್ತು ಇವತ್ತು. ಹೊಲ್ದ ಹತ್ರ ಬಂದು ಹಸ್ಗಳೆಲ್ಲ ಕಟ್ಟಾಕಿ ಹುಲ್ಲಾಕಿ ಟೈಮ್ ಬಂದು 12:30 ಆಗಿದೆ. ಮತ್ತೆ ಹಸ್ಗಳಿಗೆಲ್ಲ ಹುಲ್ಲು ಹಾಕ್ಬಿಟ್ಟು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಹೋದರೆ ಇವತ್ತು ಸದ್ಯಕ್ಕೇನು ಮಧ್ಯಾಹ್ನ ಕೆಲಸ ಇಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಒಂದು 3 ಗಂಟೆ ಹಂಗೆ ಬಂದು ಗಾಡೀಲಿ ಇನ್ನೂ ಒಂದು ಸರಿ ಹುಲ್ಲು ಹಾಕ್ಬಿಟ್ಟು ಮೇವೆಲ್ಲ ತೊಗೊಂಡೋದ್ರೆ ಆರಾಮಾಗಿ ಇನ್ನು ಸಂಜೆ ಬಂದು ಹಾಲು ಕರಿಬೋದು. ಸಿಕ್ಕಾಪಟ್ಟೆ ಬಿಸಿಲು, ಡೈಲಿ ಮೋಡ ಇರ್ತಿತ್ತು, ಇವತ್ತಂತೂ ಬಿಸಿಲು ಜಾಸ್ತಿ ಆಗ್ಬಿಟ್ಟಿದೆ. ಬೆಳಗ್ಗೆನೇ ಚಳಿ ಬೇರೆ ಆಗ್ತಾಯಿತ್ತು ಇವತ್ತು. ನಮ್ಮ ಹಸು ನೋಡಿ ಹೆಂಗೆ ನೋಡ್ತೈತೆ.
ನೋಡೋಣ, ಇವಾಗ ಇನ್ನೊಂದ್ಸರಿ ಹುಲ್ಲು ಹಾಕ್ಬಿಟ್ಟು ಇವಾಗ ಮನೆಗೆ ಹೋಗ್ಬೇಕು. ಹುಲ್ಲೆಲ್ಲ ಕುಯ್ದು ಹಸ್ಗಳಿಗೆಲ್ಲ ಮತ್ತೆ ಹುಲ್ಲು ಹಾಕ್ಬಿಟ್ಟು ಹೋಗ್ಬೇಕಾದ್ರೆ ನೀರು ಎಲ್ಲಿವರೆಗೂ ನೀರು ಹೋಗಿದೆ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದೆ. ಸೀಮೆ ಹುಲ್ಲಿಗೆ ನೀರು ಬಿಟ್ಟಿದ್ದೆ. ನಂದೀಶ್ವರ್ ಪಾಪ ಹೋಗ್ಬೇಕಾದ್ರೆ ಹೇಳಿದರು, ನಾನು ಬರೋವರೆಗೂ ಎಲ್ಲದಕ್ಕೂ ನೀರನ್ನ ಮೇಂಟೈನ್ ಮಾಡಿ ಅಂತ ಹೇಳ್ಬಿಟ್ಟು. ಒಂದಲ್ಲ ಡ್ರ್ಯಾಗನ್ನು, ಬಟರು, ಜೋಳ ಮತ್ತು ಅಡಿಕೆ, ಸೀಮೆ ಹುಲ್ಲು ಎಲ್ಲದಕ್ಕೂ ನೀರನ್ನು ಮೇಂಟೈನ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗಿದ್ರು.
ಯಾಕೆ ಹೊತ್ತ ಮೇಲ್ಕೆ ಇವನ್ ಆಟ ಇವನ್ಗೆ. ಏಯ್ ಬರ, ಹತ್ತು ಬರ ನೀನು, ಹತ್ತು ಹತ್ತು ಹತ್ತಿಸ್ತೀನಿ ಹತ್ತು. ಕಾಲಕ್ಕು ಕಾಲಕ್ಕೆ ಕಾಲು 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 ಹಿಂಗೆ ಹಾಕ್ಬೇಕು, ಹಿಂಗೆ ಹಾಕಲ್ಲ ಕಾಲಕ್ಕ ನೋಡು, ಕಾಲು ಹಾಕ್ತಾನೆ ನೀವು ಏನಾರ ಕಾಲಕ್. ಇಳಿಬೇಡ ಸುಮ್ಮನಿರ. ಇರ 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 ಇರ, ತಗೊಳ್ಳ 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 ತಗೊಳ್ಳ, ಒಳಿಕತ್ ಒಳಿಕ್ ನಡೀರೋ. ತಳ.
ಸಂಜೆ ಡ್ಯೂಟಿನೂ ಆಯಿತು. ಇವಾಗ ಹಸ್ಗಳಿಗೆಲ್ಲ ತಿಂಡಿ ಇಟ್ಟು ಅದು ಹಾಲು ಕರೆದು ಡೈರಿಗೆ ಹಾಕಿ ಮತ್ತೆ ಇನ್ನೊಂದು ಸರಿ ಮೇವು ತೊಗೊಬಂದೆ. ಮಧ್ಯಾಹ್ನ ಒಂದು ಸರಿ ತಂದಿದ್ದೆ, ಈಗ ಸಂಜೆನೂ ಮೇವೆಲ್ಲ ತೊಗೊಬಂದು ಎಲ್ಲ ತಿನ್ನೋದ್ರಲ್ಲಿ ಬ್ಯುಸಿ ಆಗವ್ರೆ. ಅದೆರಡು ಮೇಕೆ ಎಷ್ಟು ಬುದ್ಧಿವಂತ ಅಂತ ಅಂದರೆ ಪಾಪ ಇದಕ್ಕೆ ಹಸು ಬಂದಾಗಲೇ ತಿಂಡಿ ಇಕ್ಬೇಕು, ಅದು ಬಡ್ಕೋತಾ ಇರುತ್ತೆ. ಇಲ್ಲ ಅಂದರೆ ತಿಂಡಿ ಇಕ್ಕಿದ್ರೆ ಅವೆರಡು ಮೇಕೆ ಕೆಳಗಡೆ ಬಂದ್ಬಿಟ್ಟು ಪಾಪ ಇದನ್ನು ತಿಂಡಿ ತಿನ್ನೋದಕ್ಕೆ ಬಿಡಲ್ಲ. ಅದಕ್ಕೆ ಅವಕ್ಕೆ ಯಾವಾಗ ತಿಂಡಿ ಹಾಕ್ತೀವೋ ಇದಕ್ಕೂ ಅವಾಗಲೇ ರೂಢಿ ಮಾಡಿಬಿಟ್ಟಿದ್ದೀನಿ ಪಾಪ. ಅದು ಅವಾಗಿಂದ ಬಡ್ಕೊಂಡು ಬಡ್ಕೊಂಡು ಸುಸ್ತಾಗಿ ಕೆಳಗಡೆ ಕುತ್ಕೊಬಿಟ್ಟಿತ್ತು. ಇವಾಗ ಟೈಮನ್ನಾಗಲೇ 6:45 ಆಗಿದೆ ಅಂತ ಅನಿಸುತ್ತೆ. ಬೆಳಗ್ಗೆಯಿಂದ ಇವತ್ತು ಬರೀ ಕೆಲಸ ಕೆಲಸ, ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದೆ ಎಲ್ಲ, ಸ್ವಲ್ಪ ಜಾಸ್ತಿನೇ ಕೆಲಸ ಇತ್ತು. ಈಗ ಮತ್ತೆ ಕೆಲಸ. ಈಗ ಹೋಗಿ ಸ್ವಲ್ಪ ಫ್ರೆಶಪ್ ಆಗಿ ದೀಪ ಹಚ್ಬಿಟ್ಟು ಆಮೇಲೆ ಹಸುಗಳನ್ನೆಲ್ಲ ಕಟ್ಟಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವಲ್ಪ ಇನ್ನೂ ಕೆಲಸ ಇದೆ, ಬೇರೆ ಕೆಲಸ. ಬೆಳಗ್ಗೆ ಒಂದು ಫಂಕ್ಷನ್ ಇದೆ, ಅದಕ್ಕೆ ಅಟೆಂಡ್ ಮಾಡೋದಕ್ಕೆ ಹೋಗಬೇಕು. ನೋಡೋಣ, ಇವಾಗಲೇ ಯಾವ ಡ್ರೆಸ್ ಅಂತೆಲ್ಲ ಸೆಲೆಕ್ಟ್ ಮಾಡಿ ಅದನ್ನೆಲ್ಲ ಐರನ್ ಮಾಡಿ ಇಟ್ಕೋಬೇಕು. ಫಸ್ಟು ಈ ಕೆಲಸ ಮುಗಿಸ್ಬಿಟ್ಟು ಒಟ್ಟಿಗೆ ಒಳಗಡೆ ಹೋಗ್ತೀನಿ. ನಾವು ತಿನ್ನೋವರೆಗೂ ಇಲ್ಲೇ ಕೂತಿರಬೇಕು. ಅದಕ್ಕೆ ತಿಂಡಿ ಇಕ್ಕಿದ್ನಲ್ಲ, ಅದು ತಿಂದ್ಬಿಡಲಿ. ಹೋಗ್ಬಿಟ್ಟು ಫಸ್ಟ್ ಫ್ರೆಶ್ ಅಪ್ ಆಗಿ ದೀಪ ಹಚ್ಬಿಡ್ತೀನಿ. ಬೆಳಗ್ಗೆಯಿಂದ ಇವತ್ತು ಹಚ್ಚೇ ಇಲ್ಲ. ಬೆಳಗ್ಗೆನೇ ಇವತ್ತು ಬೆಳಗ್ಗೆ ಹಚ್ಚಲಿಲ್ಲ, ಪ್ರತಿದಿನ ಬೆಳಗ್ಗೆನೇ ಮಾಡಿಬಿಡ್ತಾಯಿದ್ದೆ. ಇವತ್ತು ದೀಪ ಇನ್ನೂ ಉರಿತಾನೆ ಇತ್ತಲ್ವ, ಹಾಗಾಗಿ ಇವತ್ತೇನು ಮಾಡಲಿಲ್ಲ. ಸಂಜೆನೇ ದೀಪ ಹಚ್ಚೋಣ ಅಂತ ಸುಮ್ಮನೆ ಆದೆ. ಇವಾಗ ಹೋಗಿ ದೀಪ ಹಚ್ಚಬೇಕು.
ಫಸ್ಟಿಗೆ ಕೆಲಸ ಮುಗಿಸಿ ಒಂದೇ ಸರಿ ಒಳಗಡೆ ಹೋಗ್ತೇನೆ. ಎಲ್ಲ ಕೆಲಸ ಆಯಿತು. ಇವತ್ತು ಬೆಳಗ್ಗೆಯಿಂದ ನನ್ನ ರುಟೀನ್ ಹೇಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಕಂಪ್ಲೀಟಾಗಿ ಮಾಡ್ಕೋಬೇಕಾಗಿತ್ತೇನೋ. ಆದಷ್ಟು ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಂಡಿದ್ದೀನಿ. ಅವ್ರು ಇಲ್ಲದೇ ಇದ್ದಾಗ, ನಂದೀಶ್ ಅವ್ರು ಯಾವಾಗೆಲ್ಲ ಇರಲ್ವೋ ನನ್ನ ರುಟೀನ್ ಇದೇ ರೀತಿ ಇರುತ್ತೆ. ಅವರು ಇದ್ದಾಗ ಮಾತ್ರ ಸ್ವಲ್ಪ ಚೇಂಜಸ್ಸು ಏನಂದರೆ, ಬೆಳಗ್ಗೆ ಎದ್ದ ತಕ್ಷಣ ಅವ್ರು ಹಾಲು ಕರ್ಕೋತಾರೆ, ನಾನು ಕಸ ಹಾಕೋದು, ಈ ರೀತಿ ಇಬ್ಬರು ಅರ್ಧ ಅರ್ಧ ಕೆಲಸಗಳನ್ನ ಮಾಡ್ಕೋತೀವಿ. ಅವರಿಲ್ಲ ಅಂದರೆ ನನಗೆ ಇದೇ ರೀತಿಯೇ ಇರುತ್ತೆ. ಅದರಲ್ಲೂ ರಕ್ಷಿ ಏನಾದರೂ ಇದ್ಬಿಟ್ರಂತೂ ನನಗೆ ಇನ್ನೂ ಹಿಂಸೆ ಥರ ಅನಿಸ್ಬಿಡುತ್ತೆ. ಯಾಕಂದರೆ ರಕ್ಷಿನ ಬಿಡು ಕರ್ಕೋವ ಇದೇ ಆಗಿಬಿಡುತ್ತೆ ನನಗೆ. ಈಗ ರಕ್ಷಿ ಅವರು ಇಬ್ಬರು ಇಲ್ವಲ್ಲ, ಹಾಗಾಗಿ ರಕ್ಷಿನ ಕರ್ಕೊಬರೋ ಕೆಲಸ ಒಂದಿಲ್ಲ ಅಷ್ಟೇ, ಬೇರೆದೆಲ್ಲ ನಾರ್ಮಲ್ ಕೆಲಸನೇನೆ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡು ಮಾಡ್ತೀನಿ. ಇನ್ನೂ ನಾನು ನನ್ನ ರುಟೀನ್ ಹೇಗಿರುತ್ತೆ ಅಂತ ನಾನು ವ್ಲಾಗಲ್ಲಿ ಅಪ್ಲೋಡ್ ಮಾಡೇ ಇಲ್ಲ. ಫುಲ್ಲು ನನ್ನ ಮಾರ್ನಿಂಗಿಂದ ನೈಟ್ವರೆಗೂ ನನ್ನ ರುಟೀನ್ ಯಾವ ಥರ ಇರುತ್ತೆ ದಿನನಿತ್ಯ ಅಂತ ಹೇಳಿ ಆದಷ್ಟು ಬೇಗ ಅದನ್ನು ಮಾಡ್ತೀನಿ. ಯಾಕೆ ನಾನು ವೀಡಿಯೋಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಇದು ಮಾಡ್ತೀನಿ ಅಂತ ಅಂದರೆ, ನಾನೇ ವೀಡಿಯೋಸ್ ಮಾಡ್ಕೋಬೇಕು ಮತ್ತು ಪ್ರತಿ ಕೆಲಸ ಮಾಡಬೇಕಾದ್ರೂ ಯಾರಾದರೂ ಒಂದು ಸ್ವಲ್ಪನಾದರೂ ಎಲ್ಪಿಗೆ ಬೇಕೇ ಬೇಕು. ಒಬ್ಬರೇ ವೀಡಿಯೋ ಮಾಡ್ಕೊಳ್ಳೋದಂದರೆ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಬೆಳಗ್ಗೆಯಿಂದ ಇವತ್ತು ನನಗೆ ಅದೇ ಆಗಿದೆ. ಆದರೂ ನಾನು ಯಾವ ರೀತಿ ಇರುತ್ತೆ ನನ್ನ ರುಟೀನ್ ಅಂತ ತೋರಿಸ್ಬೇಕಲ್ವ, ಹಾಗಾಗಿ ನಾನು ಆದಷ್ಟು ನಾನೇ ವೀಡಿಯೋಸ್ನ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಕೆಲಸ ಮಾಡ್ಕೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು ಇದನ್ನೇ ಮಾಡ್ತಾಯಿದ್ದೆ. ಸ್ವಲ್ಪ ಹಿಂಸೆ ಅಂತ ಅನಿಸುತ್ತೆ, ಆದರೂ ಪರವಾಗಿಲ್ಲ ಅಂತ ಹೇಳಿ ಮಾಡಿದೆ. ಈ ಒಂದು ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಆದಷ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರಿಗೆ ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಡೇ ಫಂಕ್ಷನ್ಗೆ ಹೋಗೋದಕ್ಕೆ ಅಂತ ಬಟ್ಟೆ ಎಲ್ಲ ಐರನ್ ಮಾಡಿ ಇಟ್ಕೊಂಡೆ. ಅದು ನೆಕ್ಸ್ಟ್ ಡೇ ಹೇಳ್ತೀನಿ ನಿಮಗೆ ಅದು ಏನಾಗುತ್ತೆ ಅಂತ ಹೇಳಿ. ನಾನೇ ಒಂದು ಅನ್ಕೋತಾ ಇದ್ದೀನಿ, ಅದು ಇನ್ನೊಂದೇನೋ ಆಗ್ತಾಯಿದೆ. ನೋಡೋಣ, ಮಾರ್ನಿಂಗ್ ಆದಮೇಲೆ ಡಿಸೈಡ್ ಮಾಡ್ತೀನಿ ಏನು ಅಂತ. ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ವ್ಲಾಗ್ ನಿಮಗೆಲ್ಲರಿಗೂ ಹೇಗನ್ನಿಸ್ತು ಏನು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆ ಅಭಿಪ್ರಾಯನ. ಮತ್ತು ಆದಷ್ಟು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ವೀಡಿಯೋನ ಶೇರ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thanks for watching.